ಈಕಿಗೆ ಹೋಗಿ ಪ್ಯಾಕ್ ಮಾಡ್ಕೊ ಅಂತ ಹೇಳಿ ಒಂದು ತಾಸಾತು, ಇನ್ನೂ ಬರ್ವಳ್ಳು. ಸುಮಿತ್ರಾ, ಸುಮಿತ್ರಾ. ಹ್ಞೂ, ಏನಪ್ಪ, ನಿಮ್ದಿನ್ನೂ ಮುಗ್ದಿಲ್ಲನ? ಹೋಗ್ತೀನಿ ಅಂದೆಲ್ಲ, ಮತ್ತ್ಯಾಕೆ ನಿಂತಿದ್ದಿ? ಹೋಗು, ನೀನೊಬ್ಬತ್ನ ಹೋಗು. ನನ್ನ ಮೊಮ್ಮಕ್ಕಳಾಗ್ಲಿ ನನ್ನ ಸೊಸೆ ಆಗಲಿ ಬರೋದಲ್ಲ ನಿನ್ನ ಜೊತೆಗೆ, ಹೋಗು. ನಾನು ನಿಮ್ಮ ಜೊತೆ ಮಾತಾಡ್ಕತಿಲ್ಲಪ್ಪ, ನನ್ನ ಹೆಂಡತಿನ ಕರೆಕತ್ತೀನಿ. ಸುಮಿತ್ರಾ.
ರೀ, ಹುಡುಗರು ಬರಕ ಒಲ್ಲೆ ಅನ್ನಕತ್ತಾವು. ಸಾಲ್ ಚಲುವಾಗೋವರೆಗೂ ಇಲ್ಲೇ ಇರೋಣ ಅನ್ನಕತ್ತಾವು. ಸಾಲ್ ಚಲುವಾಗೋವರೆಗೂ ಇಲ್ಲೇ ಇರ್ತೀವಿ ಬಿಡ್ರಿ.
ಸಾಲ್ ಚಲುವಾಗವರೆಗಲ್ಲವ, ಅವ ಬೇಕಾದ್ರೆ ಹೋಗೋಲ್ಲಕ್ಕ. ನೀನು ನನ್ನ ಮೊಮ್ಮಕ್ಕಳು ಇಲ್ಲೇ ಇರ್ತೀರಿ ಅಷ್ಟ.
ಹೌದು ಸುಮಿತ್ರಾ, ನೀನು ಅವನ ಮಾತು ಕೇಳಬೇಡ, ಸುಮ್ಮನೆ ಒಳಗೋಗಿ ನೀನು.
ಸುಮಿತ್ರಾ, ನಾನು ನಿನಗೆ ತಾಳಿ ಕಟ್ಟಿದವ. ಗಂಡನ ಜೊತೆಗೆ ಹೆಂಡ್ತಿದ್ರೆ ಅದಕ್ಕೊಂದು ಮರ್ಯಾದೆ. ಸುಮ್ಮನೆ ನನ್ನ ಜೊತೆಗೆ ನಡಿ.
ಅತ್ತೀರ, ನಿಮ್ಮನ್ನ ಕೈ ಮುಗಿತೀನಿ, ನನ್ನನ್ನು ಕ್ಷಮಿಸ್ಬಿಡ್ರಿ. ಅಂದ್ರೇನವ, ಅವನ ಜೊತೆ ಹೊಂಟೇನಿ ಈಗ ನೀನು? ಮತ್ತು ನಾ ಏನು ಮಾಡ್ರಿ ಅತ್ತೀರ? ತಾಳಿ ಕಟ್ಟದ ಗಂಡನ್ ನೋಡ್ಲಾ ಅಥವಾ ಅತ್ತಿ ಮಾವನ್ ನೋಡ್ಲಾ? ಯಾರನ್ನ ಕೇಳಿದ್ರು ತಾಳಿ ಕಟ್ಟಿದ ಗಂಡನ ಜೊತೆಗೆ ಇರೋದ ನ್ಯಾಯ ಅಂತಾರೆ. ನಾನು ಹುಡುಗರು ಹೋಗ್ಬರ್ತೀವ್ರಿ.
ನೋಡವ್ವ, ನೀನು ನಮ್ಮನ್ನ ಧೈರ್ಯವಾಗಿ ನಂಬೋದು. ಅವ ನಿನ್ನ ಹುಡುಗರನ್ನ ಬಿಟ್ಟಿರೋದಲ್ಲ. ನೀ ಅಲ್ಲಿ ಹೋದೆಂದ್ರ ನಿನ್ನ ಬಾಳೆವ ಹಾಳಾಗತ್ತ ಹೇಳಾಕತ್ತೀನಿ ನಾನು. ಬ್ಯಾಡ ತಂಗಿ, ಅವನ ಹಿಂದೆ ಹೋಗ್ಬೇಡ. ಅತ್ತಿ ಮಾವ ಅಂತ ನಾವು ಅದೀವಿ. ನನಗೆ ಸಾಯೋವರೆಗೂ ನಿನಗೆ ನಿನ್ನ ಮಕ್ಕಳಿಗೆ ಕೂಳಾಕಕ್ಕಾಗಲ್ಲವ ನನಗೆ. ಪ್ರತಿಭಾ, ಬಾ, ನೀ ರೆಸ್ಟ್ ಮಾಡ್ಬಾ.
ಅಲ್ಲ, ಒಂದು ನಿಮಿಷ ತಡೀರಿ.
ನೀನು ಬಾ ಅಂತ ಅಂದೆ ನಾನು. ಒಂದು ಸ್ವಲ್ಪ ಮಂದಿಗೆ ಯಾರ ಹತ್ರ ಹೆಂಗೆ ಮಾತಾಡ್ಬೇಕನ್ನ ಖಬರು ಇಲ್ಲ. ಸುಮ್ಮನೆ ನಾವು ದೊಡ್ಡದು ಮಾಡಬಾರ್ದಂತ ಸುಮ್ಮನೆ ಅದೀವಿ. ದೊಡ್ಡಾರ ಅನ್ಸ್ಕೊಂಡಿರೋರು ದಡ್ಡತನ ತೋರಿಸಿದಾಗ ನಾವೇನು ಮಾಡೋಕ್ಕಾಗಲ್ಲ. ಮತ್ತು ನಿನಗಾಗಲಿ ನನಗಾಗಲಿ ಏನಾರ ಅಂದ್ರೂ ನಿನಗೂ ತಡ್ಕೊಳಕ್ಕಾಗಲ್ಲ, ನನಗೂ ತಡ್ಕೊಳಕ್ಕಾಗಲ್ಲ. ಈ ಮಾತಾ ಬೇಡ, ಬಾ ನೀ ಒಳಗೆ. ಏ ಹೋಗ್ ಹೋಗ ಮಳ್ಳ, ಹೋಗ. ನನಗೇನು ಹೇಳ್ತಿದ್ದಿ? ಕರ್ಕೊಂಡು ಹೋಗಿ ನೀನು ಹೆಂಡ್ತಿನ. ನಾನೇನ್ರ ಹೇಳಿ ನನಗೆ ಬಂದು ಇಲ್ಲಿ ನಿಂದ್ರವ ಅಂತಂದು ಆಕೆಗೆ ಬಂದು ನಿಂತ್ಕೊಂಡು ಇಬ್ರು ಗಂಡ ಹೆಂಡ್ತಿ ಬಂದು ಇಲ್ಲಿ ಡ್ರಾಮಾ ಮಾಡ್ತಾರೆ, ಡ್ರಾಮಾ.
ಮಾವರ, ನನ್ನನ್ನು ಕ್ಷಮಿಸ್ಬಿಡ್ರಿ. ಹೌದ್ರಿ, ನೀ ಸಾಯೋವರೆಗೂ ಹಾಕ್ತೀರಿ ಊಟನ, ಇಲ್ಲ ಅನ್ನೋದಿಲ್ಲ. ಆದ್ರೆ ನನ್ನ ಮಕ್ಕಳಿಗೆ ಅವರಪ್ಪ ಇಲ್ಲ ಅನ್ನೋ ಕೊರತೆ ಬರಬಾರ್ದು. ಅವರಪ್ಪನ ಪ್ರೀತಿನೂ ಸಿಗ್ಬೇಕಲ್ರಿ ಮಾವರ. ನನಗೆ ಕ್ಷಮಿಸ್ರಿ ಇಬ್ರು ನೀವು. ನಾ ಹೊರಡದ ಸರಿ ಅನ್ಸಕತ್ತದ ನಂಗೆ.
ಹ್ಞೂ, ಬಡ ಬಡ ಹುಡುಗರು ಕರ್ಕೊಂಡು ನೀನು ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಾ. ಎಷ್ಟತ್ತಂತ ನನ್ನ ಕಾರ್ನ ಕುತ್ಕೊಂಡು ಕಾಯ್ಲಿ ನಿಮ್ಮ ಸಂಬಂಧ? ಹೇಳೋದು ಅರ್ಥ ಆಗತ್ತಿಲ್ಲ ನಿನಗ? ಯವ್ವ, ಎಣ್ಣ, ಯಾವಾಗ ಬಂದಿದ್ದಿ? ಆರಾಮದೀಯಾ? ಯಾವಾಗ ಬಂದಿ? ಹ್ಞೂ, ಆರಾಮದೀನಿ, ಮುಂಜಾನೆ ಬಂದೀನಿ. ಆ, ಹೋಗು ಸುಮಿತ್ರಾ, ಹೋಗು.
ಮಾವ, ಆರಾಮದಿರಿ?
ಏನು ಹಂಗ ಬಂದ್ರೇನ? ಹಬ್ಬ ಐತಂತ ಬಂದಿದ್ರೆ?
ನೋಡುವ ಸುಮಂಗ್ಲ, ನನಗೆ ನಿನ್ನ ಜೊತೆ ಮಾತಾಡೋಕ್ಕಾಗಲಿ ಅಥವಾ ನಿನ್ನ ಗಂಡನ ಜೊತೆ ಮಾತಾಡೋಕ್ಕಾಗಲಿ ಇಷ್ಟ ಇಲ್ಲ. ಏನಾಗೈತಿ ವಿಷಯ ಅನ್ನೋದು ನಿಮ್ಮಿಬ್ಬರಿಗೂ ಗೊತ್ತಿಲ್ಲಲ್ಲ, ನೀವೀಗ ಬಂದಿರಿ. ಅವ್ವ ಅಪ್ಪನ ಕೇಳ್ರಿ ಏನಾಗೈತೆ ಅಂತ ಹೇಳ್ತಾರೆ. ಈಗ ನಾನು ನನ್ನ ಹೆಂಡತಿ ಶಾಶ್ವತವಾಗಿ ನನ್ನ ಮಕ್ಕಳು ಕರ್ಕೊಂಡು ಈ ಮನೆ ಬಿಟ್ಟು ಹೊರಗೊಂಟಿವಿ. ಇನ್ಯಾವತ್ತು ನಾನಾಗ್ಲಿ ನನ್ನ ಹೆಂಡತಿ ಆಗಲಿ ಕಾಲಿಡೋದಿಲ್ಲ. ಕಾಲಿಡ್ತೀವಿ ಯಾವಾಗಂದ್ರ ಕೋರ್ಟಿಂದ ಆರ್ಡರ್ ತೊಗೊಂಬಂದು ನನ್ನ ಪಾಲಿನ ಆಸ್ತಿ ಏನೈತಿ ಅದನ್ನ ನಾ ತಗೊಂಡಾಗ.
ಅಲ್ಲಲ್ಲ, ಏನ ಗದ್ಲಾಗೈತಿ. ಅದೇನ ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಆದ್ರೆ ಏನೋ ಮಿಸ್ ಹೊಡೆದಂಗೈತಲ್ಲ. ಹ್ಞೂ ಅತ್ತಿ ಮಾವರೂ ಸಿಟ್ಟಿಲ್ ನಿಂತಾರ. ಏನಾಗಿರ್ಬೋದು ವಿಷಯ ಗೊತ್ತಾಗ್ತಿಲ್ವಲ್ವೇ? ನಾವೊಳ್ಳೆ ಇಂಥ ಟೈಮ್ನಾಗ ಇರಲಿಲ್ಲ. ಹ್ಞೂ ಆಗೋದೆಲ್ಲ ಒಳ್ಳೇದಕ್ಕೆ. ಈಕಿದು ಕಾಟ ಭಾಳ ಆಗ್ಬಿಟ್ಟಿತ್ತು. ಹ್ಞೂ ನನ್ನನ್ನು ವಿಲನ್ ಮಾಡಿದ್ಲು, ಒಳ್ಳೆ ಟೈಮು. ಹ್ಞೂ ಇನ್ನೊಂಚೂರು ಮಾವರಿಗೆ ಏನಾರ ಹೇಳಿ ಉಬ್ಬಿಸಿ ನಾನು ಬ್ಯಾಳಿನೂ ಬೈಸ್ಕೊಂಡ್ಬಿಡ್ತೀನಿ. ಯಾಕ್ರಿ ಮಾವರ, ಏನಾತು ಹಂಗೆ ಕಣ್ಣಕತ್ತೀರಿ?
ನೋಡವ್ವ, ಅದನ್ನೆಲ್ಲ ಮಾತಾಡ್ಕೊಂಡ್ರಕ್ಕ ನನಗೆ ಮನಸ್ಸಿಲ್ಲ. ದಯವಿಟ್ಟು ನೀವು ಹೊರಗೆ ಹೋಗು, ಹೋಗ್ರಿ, ನಿಮ್ದು ಏನೈತೆ ನೋಡ್ಕೊಳ್ರಿ. ಅಲ್ಲಣ್ಣ, ಎಲ್ರಿಗೂ ಹಿಂಗೆ ನಿಷ್ಠುರವಾಗಿ ಮಾತಾಡಂತಂದ್ರೆ ಏನಾತು? ಆಕೆರ ಏನು ಕೇಳಕತ್ತಾಳ, ಏನಾತು ಅಂತ ಕೇಳಕತ್ತಾಳ. ಆಕೆ ಮನೆ ಸೊಸಿಯಪ್ಪ, ಅದೇನಾತು ಏನನ್ನೋದು ಆಮೇಲೆ ನಿನಗೆ ಗೊತ್ತಾಗುತ್ತಾ? ಸುಮಿತ್ರಾ, ಹೋಗು ತಗೊಂಬಾ.
ನನ್ನ ಸೊಸಿ ನನ್ನ ಮೊಮ್ಮಕ್ಕಳು ಎಲ್ಲೂ ಬರಲ್ಲ ಅಂತ ಹೇಳಕತ್ತಿಲ್ಲನ್ಲ. ನಾನು ನೋಡಿ ಆಗಿ ಆಕಿನ ಒಪ್ಕೊಂಡ ಮ್ಯಾಗ ನೀನ್ ಆಕಿನ ಮದುವೆ ಆಗಿರೋದು. ನಾವು ಒಪ್ಪಿಗೆ ಕೊಟ್ಟಿದ್ದಕ್ಕೆ ಆಕಿ ನಮ್ಮ ಮನೆ ಸೊಸೆಯಾಗ್ಯಾಳ. ನಾವು ಈ ಮನ್ಯಾಗ ಹಿರೇ ಜೀವ, ನಾವ್ ಇಲ್ಲೇ ಇಟ್ಕಂತೀವಿ. ನೀ ಬೇಕಾರ ನೀನ್ ಹೆಂಡತಿ ಮಕ್ಕಳ ಜೊತೆಗಿರು, ಇಲ್ಲ ಅಂದ್ರ ನಿನ್ನಿಷ್ಟ. ಅ- ಅಲ್ರಿ, ನೀವು ಹಿಂಗ್ ನಿಜವಾಗ್ಲು ಅತ್ತಿ ಮಾವರ ಮಾತು ಕೇಳಲಾರ್ದ ಹಿಂಗೆ ಮಾಡೋದು? ಅಯ್ಯಯ್ಯ, ನೀ ಎಂತಕ್ಕಿದೀಯ ಅಕ್ಕ? ಗಂಡಲ್ಲಿರ್ತಾನ ಅಲ್ಲಿ ಹೆಂಡ್ತಿರೋದು ಧರ್ಮ. ಅದ ನಮ್ಮ ಈ ಹಿಂದೂದು ಹಿಂದೂ ಹೆಂಗಸರದು ಸಂಪ್ರದಾಯ. ಏನು ಸುಮ್ಮ ಸುಮ್ಮನೆ ಮಾಡಿರಲ್ಲ ಅವನ್ನೆಲ್ಲ. ಸುಮ್ಮನಿರು ಮಾವರ, ಅಕ್ಕ ನಿಮ್ಮ ಜೊತೆಗಿರೋದ ನ್ಯಾಯ.
ಹಾ, ಅದನ್ನ ಹೇಳವ, ಹಂಗೆ ಹೇಳಿ ಇವ್ರಿಗೆ ಅಷ್ಟು ಗೊತ್ತಿಲ್ಲ ಹಂಗೆ ಇನ್ನೊಮ್ಮೆ.
ಸುಮಂಗ್ಲಿ, ಇಲ್ಲಿ ಏನಾಗೈತಿ, ಎದಕ್ಕೆ ಅವ ಹೇಳಕತ್ತಾನ ಅನ್ನೋದು ನೀನು ತಿಳ್ಕೊಳ್ಳಾರ್ದ ನಿನ್ನ ಬಾಯಿಗೆ ಏನು ಬರ್ತದನ್ನ ಮಾತಾಡಿದಿ. ಮತ್ತೆ ನಾನು ಏನು ಮಾಡ್ತೀನ ನನಗೆ ಗೊತ್ತಿಲ್ಲ. ಲವ್ ಜಗದೀಶ, ಮೊದ್ಲ ನಿನ್ನ ಹೆಂಡ್ತಿನ ನಡಕ್ ನಡಕ್ ಮಾತಾಡ್ಲಾರ್ದಂಗ ಬಾಯಿ ಮುಚ್ಚಿಸಿ ನಿಲ್ಲಿಸಲಿ ಹಿಂದ. ಅಲ್ಲಿ ಏನಾಗೈತಂತ ಗೊತ್ತಿಲ್ಲ, ಏನಿಲ್ಲ, ಬಂದ್ಬಿಟ್ಲ ನಂದೆಲ್ಲಿಡ್ಲಿ ನಂದ ಗೋಪಾಲಿ ಅಂತಂದು.
ಹ್ಮ್ ಒಳ್ಳೇದೇನ್ರ ಹೇಳಿದ್ರ ನಿಮಗೆಲ್ಲರಿಗೂ ಹಿಂಗ ಸಿಟ್ಟ ಬರೋದು, ಹೌದಿಲ್ಲ? ಏನ್ ಹೇಳ್ಬಾರ್ದು ಹೇಳಿದ್ಲು? ಆ ಏನ್ ಹೇಳಿದ್ಲು ಸುಮಂಗ್ಲ? ಅದು ನ್ಯಾಯನೂ ಹೌದ್ ಬೇ. ಈಗ ನೀನ ಹೇಳ್ತಿದ್ದಿ, ಒಂದಿನ ನೀನ್ ಇದ್ದು ಬಾರವ ನಿನ್ ತವ್ರ ಮನ್ಯಾಗ ಅಂದ್ರ ನನ್ನ ಗಂಡಂದು ಹೊಟ್ಟಿನೆತ್ತಿ ಗತಿ ಏನಪ್ಪ, ನನ್ನ ಗಂಡ ಎಲ್ಲಿರ್ತಾನ ಅಲ್ಲಿ ಇರ್ತೀನಿ ನಾನು, ತವ್ರ ಮನೆ ಏಸ್ ದಿನದಂತಿದ್ದಿಲ್ಲ ನೀನು. ಮತ್ತ ಈಗ
ಈಗ ನನ್ನ ಸೊಸಿ ಗಂಡ ಮನೆಗೆ ಆದಾಳ, ಗಂಡನ ಮನೆಗೆ ಆದಾಳ. ಗಂಡನ ಹೊಟ್ಟೆ ನಿತ್ತಿ ನೋಡ್ಕೊಳಕ ಗಂಡಗ ಹೆಂಡತಿ ಅನ್ನೋದು ಕಬರಿಲ್ಲಲ್ಲ, ಅದಕ್ಕೆ ಇಲ್ಲಿ ಇಟ್ಕೊಳಕತ್ತೀನಿ ನಾನು.
ಇದ ಒಳ್ಳೆ ಸಮಯ ಮಾತಾಡಬೇಕು. ಅಲ್ರಿ ಅತ್ತಿಯರ, ನೀವು ಗಟ್ಟುಳದ್ರಿ ಬಿಡ್ರಿ. ಹರಿದ ವಯಸ್ಸಿನ ಗಂಡ ಹೆಂಡತಿನ ಅಗಲಿಸಿ ಎಷ್ಟು ಚಂದ ನೀವು ಇಟ್ಕೋತೀನಂತೀರಿ. ಅದಕ್ಕೆ ಒಪ್ಪರ ಒಪ್ಪಕ್ಕೆ ಬ್ಯಾಡ್ರಿ ನಮ್ಮ ಊರನ್ನಾರು. ಅಯ್ಯೋ ಏನು ಎಲ್ಲರೂ ಏನಿಲ್ಲ ನೋಡ್ರಿ, ಆಮೇಲೆ ನಿಮ್ಗೆ ಇಡ್ತಾರ್ರಿ ಶಗಣಿ.
ಹೌದನವ, ನಮ್ಗೆ ಇಡ್ತಾರನ ಶಗಣಿ? ಊರನ್ನಾರ ಬಂದು ಎಲ್ಲ ಜಗಳ ಬಗೆಹರಿಸ್ತಾರ. ನಿನಗೆ ಊರನ್ನಾರ ಬಂದು ನೀನು ಮಾ ಅಡ್ಗೆ ಮಾಡಿ ಕೂಡ ಹಾಕ್ತಾರ ನಿನಗ. ಬಂದ್ಲಿಕ್ಕೆ ಊರನ್ನಾರ ಶಗಣಿ ಇಡ್ತಾರಂತ. ಬ್ಯಾಡ ಸುಮಂಗ್ಲಿ ಹೇಳಾಕತ್ತೀನಿ, ಈ ವಿಷಯದಾಗ ನೀ ತಲೆ ಹಾಕ್ಬೇಡ ಅಂತಕತ್ತೀನಿ, ಸುಮ್ಮನಿದ್ಬಿಡು ನೀನು.
ಸುಮಿತ್ರಾ, ಕೊನೆ ಸಾರಿ ಹುಡುಗರನ್ನ ಕರ್ಕೊಂಡು ಬಾ ಅಂತ ಕರಿಯಾಕತ್ತೀನಿ. ಬಂದ್ಯಂದ್ರ ನಿನ್ನ ಗಂಡನ ಮಕ ಮಾತು ನೀನು ಇನ್ನೊಮ್ಮೆ ಸಿಗುತ್ತ. ಇಲ್ಲ ಅಂದ್ರ ನಿನಗೂ ಮೊದಲು ಲಾಯರ್ನ ಭೇಟಿ ಹಾಕಿ ನಮ್ಮ ಅಪ್ಪಗೊಂದು ಕೇಸ್ ಹಾಕಿ ನಿನಗ ಡೈವರ್ಸ್ ನೋಟಿಸ್ ಕಳಿಸ್ಬೇಕಾಗತ್ತ.
ಅಯ್ಯಯ್ಯಯ್ಯಯ್ಯಯ್ಯೋ ಮಾವಾರ, ಎಂತ ಮಾತು ಮಾತಾಡ್ತೀರಿ ನೀವು? ಒಳ್ಳೆ ಅತ್ತಿ ಮಾವನ ಜೊತೆಗಿದ್ರೆ ಯಾರು ಹೌದನಲ್ ಬಿಡ್ರಿ. ಎಲ್ಲೂ ನಾನು ಇದನ್ನ ನಾನು ಎಲ್ಲೂ ನೋಡಿಲ್ಲವ ಯಾಕ ಕರೆನ? ಆ ಎಲ್ಲರೂ ಅತ್ತಿ ಮಾವನ ಜೊತೆಗೆ ಇರಕ್ಕಾಗಲ್ಲ ಅಂತ ಜಗಳ ಮಾಡಿ ಗಂಡನ ಕರ್ಕೊಂಡು ಬೇರೆ ಮನೆಗೆ ಹೋಗ್ಬೇಕನ್ನ ಕಾಲ್ದಾಗ ನೀನೇನೇ ಡೈವರ್ಸ್ ಕೊಡ್ತೀನಂತಾರ ಮಾವರು. ಸುಮ್ಮನೆ ಗರುಡ್ಗಮ್ ನಿಂತಂಗೆ ನಿಂತಿಯಲ್ಲ ನೀನು.
ನಾ ಏನು ಮಾಡಲಿ ಸುಮಂಗ್ಲ, ನಾನು ಏನು ಮಾಡಲಿ ಹೇಳು? ಮಾವಾರು ಅತ್ತಿಯರ್ ನೋಡಿದ್ರ ಹೋಗ್ಬೇಡವ ಅಂತಾರ, ಇವ್ರು ನೋಡಿದ್ರ ಬಾ ಹೋಗುನು ನನ್ನ ಜೊತೆಗಿರು ಅಂತಾರ. ಮನಿ ಚಿದ್ರ ಚಿದ್ರ ಆಗದ್ನ ಹೆಂಗ್ ನೋಡ್ಲೆ ಸುಮಂಗ್ಲ?
ಅಯ್ಯ, ಮನಿ ಹೆಂಗ್ ಚಿತ್ರ ಚಿತ್ರ ಆಗತ್ತ? ಇಷ್ಟು ವರ್ಷ ನೀವು ಇರ್ಲಿಲ್ಲ ಏನು? ನೀವು ಅಲ್ಲಿ ಊರಾಗಿರ್ತಿದ್ರಿ. ಹಬ್ಬ ಹರಿದಿನ ಏನಾರ ಸತ್ರ ಕೆಟ್ರ ನೆರ್ತ್ರ ಎಲ್ಲದಕ್ಕೂ ಇಲ್ಲಿಗೆ ಬರ್ತಿದ್ರಿ. ಹಂಗ ಬಂದ್ರಾತು ಬಿಡ್ಬಿಡು, ತಲೆ ಕೆಸ್ಕೊಬೇಡ, ಹೋಗ್ ಹೋಗು. ಎಲ್ಲವನ್ನೂ ಬೇಕಾರೆ ಬಾ, ನಾನು ನಿನಗೆ ಎಲ್ಲ ಬ್ಯಾಗಿಗೆ ಬಟ್ಟೆ ಹಾಕಕ್ಕೆ ಸಹಾಯ ಮಾಡ್ತೀನಿ, ನಿಂಗೂ ಹೆಲ್ಪ್ ಆಗುತ್ತಾ. ಹುಡುಗರ ಬಟ್ಟೆ ಬೇಕಾದ್ರೆ ನಾನೇ ಪ್ಯಾಕ್ ಮಾಡ್ಕೊಡ್ತೀನಿ. ಹಾಂ, ನೀನು ನೀ ಮಾಡ್ಕೊ. ಹ್ಞೂ, ಮಾವಾರ್ವಂತರೂ ಏನೂ ಇಲ್ಲ ಇಲ್ಲಿ. ಹೋಗೋದು ಬರೋದು ಮಾಡಕ್ಕೆ ಬರ್ತೈತಿ. ಬಾ ಅಕ್ಕ, ಹೋಗೋಣ.
ನಿನಗೆಷ್ಟು ಅರ್ಜೆಂಟ್ ಐತೆ ಸುಮಂಗ್ಲಿ, ನಿನಗೆಷ್ಟು ಅರ್ಜೆಂಟ್ ಐತೆ ಆಕಿನ ಮನೆ ಬಿಟ್ಟು ಕಳ್ಸ್ಬೇಕನ್ನೋದು? ನೋಡವ, ನೀ ಅಂತೂ ಎಲ್ಲೂ ಹೊಂಟಿಲ್ಲ, ಹೋಗೋದಿಲ್ಲ. ಸುಮಿತ್ರ, ನನ್ನ ಮೇಲೆ ಆಣೆ. ಅಯ್ಯೋ ಅತ್ತಿಯರ ಬ್ಯಾಡ್ರಿ, ಅವ್ರಂತರೂ ಮಾವರು ಏನ ಬುದ್ಧಿಲ್ದ ಮಾತಾಡ್ತಾರಂದ್ರೆ ನೀವು ದೊಡ್ಡರಾಗಿ ಆಣೆ ಪಾಣೆ ಎಲ್ಲ ಇಡಬೇಡ್ರಿ, ದಯವಿಟ್ಟು ಓಳಾಯ್ತನ್ರಿ. ಏನ್ ಮಾಡ್ಬೇಕ್ರಿ ಅಕ್ಕ ಪಾಪ. ಅತ್ತಿಯರ ಯಾಕೆ ಹಿಂಗ್ ಹಿಂಸೆ ಮಾಡಕತ್ತೀರಿ?
ನೋಡ್ ಸುಮಿತ್ರಾ, ಈಗೇನಾರ ಬರಲಿಲ್ಲ ಅಂದ್ರ ನನ್ನ ಮೇಲೇನು ಆಣೆ.
ಅಯ್ಯೋ ಸಾಕ್ ಸುಮ್ನಿರ್ರಿ, ಎಲ್ರು ಸಾಕ್ ಸುಮ್ನಿರ್ರಿ. ಮೊದ್ಲು ನನ್ನನ್ನ ಏನ್ ಅನ್ಕೊಂಡಿರಿ ನೀವು? ಅತ್ತಿಯರ ನೀವು ಓಳತನ್ರಿ ರೀ, ನೀವು ಓಳತನ್ರಿ, ನಾ ಬರ್ತೀನಿ, ನಿಮ್ ಜೊತೆ ಬರ್ತೀನಿ, ಹೋಗೋಣ, ಹುಡುಗರು ಕರ್ಕೊಂಡ್ ಬರ್ತೀನಿ.
ಬ್ಯಾಡವಾ, ಅವನ ಜೊತೆಗೆ ಹೋಗ್ಬೇಡ, ಹೇಳೋದ್ ಕೇಳು. ಅವ ಎಲ್ಲ ಮನುಷ್ಯತ್ವ ಮರ್ತಾನ.
ನಿಮ್ಮ ಮಾವು ಹೇಳ್ದಂಗೆ ಕೇಳಲೇ. ಅಕ್ಕ, ನಿನ್ನ ಮನಸ್ಸಿಗೆ ಏನು ಸರಿ ಅನ್ಸುತ್ತೆ ಅದನ್ನ ಮಾಡು. ನಿನಗೆ ಬುದ್ಧಿ ಹೇಳಷ್ಟು ದೊಡ್ಡಕ್ಕೆಂತರೂ ನಾನಲ್ಲ, ನಿನ್ನ ಮನಸ್ಸು ಏನು ಹೇಳುತ್ತೆ ಅದನ್ನ ಕೇಳು ಅಷ್ಟ.
ಹೋಗ್ ಬರೋ ನಿರ್ಧಾರ ಮಾಡಿದ್ರ ಹೋಗ್ಬಾ, ನೀನು ಕಳ್ಸಕ್ಕೂ ನಾ ಬಾಗ್ಲವರೆಗೂ ಬರಲ್ಲ, ನನ್ನ ಕೈಲಾಗಲ್ಲ. ಅತ್ತಿಯರ, ಮಾವರ, ನನ್ನನ್ನು ನೀವೆಲ್ಲರೂ ಕ್ಷಮಿಸ್ಬಿಟ್ರಿ. ನಾನು ಸತಿ ಧರ್ಮನ ಪಾಲನೆ ಮಾಡಲೇಬೇಕು. ನನ್ನ ಮಕ್ಕಳಿಗೆ ಅವರಪ್ಪ ಬೇಕು. ಅದ್ರಾಗ ನನಗೊಂದು ಹೆಣ್ಮಗು ಐತಿ, ನಾಳೆ ದಾರಿಯರ ಕೆಳ ಅವರಪ್ಪ ಬೇಕಲ್ಲ. ನನ್ನನ್ನು ಕ್ಷಮಿಸ್ಬಿಟ್ರಿ. ಅರಿ, ನೀವು ಕಾರ್ನಾಗಿರಿ, ಹುಡುಗರು ಕರ್ಕೊಂಡ್ ಬರ್ತೀನಿ. ಅಕ್ಕ.
ನೀನೇನು ತಲೆ ತಿಕ್ಕಕ್ ಹೋಗ್ಬೇಡ, ನನ್ನ ಹೆಂತಿದ ಹೇಳಕತ್ತೀನ ನಿನಗ. ಪ್ರತಿಭಾ, ನಡಿ ಇಲ್ಲಿಂದ. ಯಪ್ಪ ಮಹಾನ್ ಬಾಬಾ, ಹೆಂತಿನ ಮುಂದೆ ಬಿಟ್ಟು ಮಾತಾಡಕ್ ಹಚ್ಚಿ ನೀನ್ ಹಿಂದೋಗಿ ನಿಂದಿರ್ತೀಯಲ್ಲ, ನೀನ್ ಹೆಂತಿನ ಕರ್ಕೊಂಡು ಹೊರಗೋಗಿ ಮೊದ್ಲ. ಪ್ರತಿಭಾ, ನಿನಗ ನನ್ನ ಮೇಲೆ ಮರ್ಯಾದೆ ಏಟ್ರ ಇತ್ತು, ಗೌರವ ಇತ್ತಂದ್ರ ನಡಿ ಒಳಗೆ ಬಾಮಿಚ್ಕೊಂಡು. ಅವ್ರು ಏನಾರ ಮಾಡ್ಕೊಂಡು ಹಾಳಾಕ್ ಹೋಗಲ್ರಕ್ಕ. ನಡಿ ನಡಿ ಅಂದೆ.
ಹ್ಮ್ ಅಕ್ಕ, ಹೋಗ್ಬಾ. ಹುಡುಗರ್ನ ಕೇಳಿದ್ರೆ ಹೇಳು, ಹೋಗ್ಬಾ ಅಕ್ಕ, ಹೋಗ್ಬಾ.
ಕರ್ಕೊಂಡು ಹೋಗಕ್ ನಿನಗಾಗಲ್ಲನ? ನಿನಗೂ ಮಾನ ಮರ್ಯಾದೆ ಏನೂ ಇಲ್ಲನ ಪ್ರತಿಭಾ? ಬಾ.
ಅಯ್ಯೋ ಅಕ್ಕ, ಯಾಕೆ ಅಷ್ಟಕ್ಕೊಂದು ಫೀಲ್ ಮಾಡ್ಕೊಳಕತ್ತಿ? ವಾಪಸ್ ಬರ್ತೀಯಲ್ಲ.
ಇನ್ಯಾವತ್ತೂ ನಾ ಈ ಮನೆಗೆ ವಾಪಸ್ ಕಾಲಿಡಲ್ಲ ಸುಮಂಗ್ಲ. ಇವತ್ತ ಲಾಸ್ಟ್. ಇನ್ನು ನಾ ಈ ಮನೆಗೆ ಕಾಲಿಡೋದು ಲಾಯರ್ ನೋಟಿಸ್ ಜೊತೆಗೇನ. ಸುಮಿತ್ರ, ಹೋಗೊಳಗ ಬಡ ಬಡ ಹುಡುಗನ್ ಕರ್ಕೊಂಬಾ. ಇದ ಲಾಸ್ಟ್ ನಮ್ಮ ನಿಮ್ಮ ಭೇಟಿ ಮನ್ಯಾಗ.